ಇವತ್ತು ಬಾಳೆ ಹೂವಿಂದ ವಡೆ ಮಾಡೋಣ. ಚಟ್ನಿ ಪಲ್ಯ ಎಲ್ಲ ನಾನು ಪಲ್ಯ ತೋರಿಸಿದ್ದೀನಿ. ಅದು ಒಳಗಡೆ ಇರೋ ಈ ಹೂ ತಗೊಂಡ್ಬಿಟ್ಟು ಸಣ್ಣಕ್ಕೆ ಹೆಚ್ಚಿ ವಡೆ ಮಾಡೋಣ. ಮಾಮೂಲಿ ವಡೆ ಮಾಡ್ತೀವಲ್ಲ ಹಂಗೆ ಅದಕ್ಕೆ ಇದನ್ನು ಹಾಕಿ ಮಾಡೋದು. ಈಗ ಸ್ವಲ್ಪ ಕಡಲೆಬೇಳೆ ಹಾಕೋಣ ಅದಕ್ಕೆ. ಈಗ ಸ್ವಲ್ಪ ಕೊತ್ತಂಬರಿ, ಸಬ್ಬಸಿಗೆ ಸೊಪ್ಪು, ಶುಂಠಿ, ಸ ಹಸಿಮೆಣಸಿನ್ಕಾಯಿನೂ ಕಡಲೆಬೇಳೆ ಜೊತೆನೇ ಹಾಕಿ ರುಬ್ಬೋಣ. ಒಂದು ಬಟ್ಲಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಕಟ್ ಮಾಡಿರೋ ಬಾಳೆ ಹೂವು ಅದು ನೀರಿಂದ ತೆಗೆದ ಕೂಡಲೇ ಕಪ್ಪಾಗ್ಬಿಡುತ್ತೆ. ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ, ಉಪ್ಪು ರುಚಿಗೆ ಕಲಿಸ್ಕೊಂಡಾಯ್ತು. ಇವಾಗ ಎಣ್ಣೆ ಕಾಯಕ್ಕಿಡೋಣ. ಎಣ್ಣೆ ಕಾದಿದೆ. ಈಗ ವಡೆ ತಟ್ಟಿ ತಟ್ಟಿ ಹಾಕೋಣ. ಗೋಲ್ಡನ್ ಬ್ರೌನ್ ಆದ ಕೂಡಲೇ ತೆಗಿಯೋಣ. ಈಗ ಬಾಳೆ ಹೂವಿನ ವಡೆ ರೆಡಿಯಾಗಿದೆ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬಾಳೆ ದಿಂಡು, ಬಾಳೆ ಹೂವು ಎಲ್ಲ ಒಳ್ಳೆಯದಲ್ವ. ಹಾಗೆಯೇ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ಎಲ್ಲಾದರೂ ಸಿಕ್ಕಿದರೆ ತರಕಾರಿ ಅಂಗಡಿಗಳಲ್ಲಿ ಸಿಗುತ್ತೆ, ಬಿಡಬೇಡಿ, ಒಂದು ಸಲ ತಿನ್ನಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಕಿಡ್ನಿ ಸ್ಟೋನು, ತಲೆ ಕೂದಲು ಏನಾರು ಇದ್ದರೆ ಅದೆಲ್ಲ ಒಳ್ಳೆ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.